ಒಂದೊಂದು ಬಾಲ್ ಕೂಡ ಬೆಂಕಿ, ಮುಟ್ಟಿದ್ರೆ ಭಸ್ಮ. ಇದು ಬೌಲಿಂಗ್ ಅಲ್ಲ, ದಂಡಯಾತ್ರೆ. ದಕ್ಷಿಣ ಆಫ್ರಿಕಾ ಪಡೆಯ ಮೇಲೆ ಸಿರಾಜ್ ದಂಡಯಾತ್ರೆ. ಕೇಪ್ ಟೌನ್ ಅಂಗಳದಲ್ಲಿ ಹೈದರಾಬಾದಿ ಎಕ್ಸ್ಪ್ರೆಸ್ ಖತರ್ನಾಕ್ ಬೌಲಿಂಗ್ಗೆ ಆಫ್ರಿಕಾ ಬ್ಯಾಟರ್ಸ್ ಪೆವಿಲಿಯನ್ ಪರೇಡ್ ನಡೆಸಿದ್ರು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಸಿರಾಜ್ ಸಿಡಿಲಿಗೆ ಸೌತ್ ಆಫ್ರಿಕಾ ಅಕ್ಷರಶಃ ಸುಟ್ಟು ಭಸ್ಮವಾಗಿದೆ. ಹೌದು, ಮಿಂಚು ಬಂದು ಸಿಡಿಲು ಹೊಡೆಯುವ ನಡುವಿನ ಸಮಯ ಇದೆಯಲ್ಲ, ಆ ಸಮಯದಲ್ಲೇ ಎರಡನೇ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ ಮುಗಿದು ಹೋಗಿತ್ತು. ಇದಕ್ಕೆ ಕಾರಣ ಸಿರಾಜ್ ಬೆಂಕಿ ಬೌಲಿಂಗ್. ಸಿರಾಜ್ ಸಿಡಿಗುಂಡಿನಂತಹ ಎಸೆತಗಳಿಗೆ ಸೌತ್ ಆಫ್ರಿಕಾ ದಾಂಡಿಗರ ಬಳಿ ಉತ್ತರವೇ ಇರಲಿಲ್ಲ. ಒಬ್ಬರ ಹಿಂದೆ ಒಬ್ಬರಂತೆ ಪೆವಿಲಿಯನ್ ಸೇರ್ತಾ ಇದ್ರು. ನೋಡ ನೋಡುತ್ತಿದ್ದಂತೆ ಸ್ಕೋರ್ ಬೋರ್ಡ್ನಲ್ಲಿ ಸೌತ್ ಆಫ್ರಿಕಾ ಆಲ್ಔಟ್ ಅಂತ ತೋರಿಸಿತ್ತು. ಮೊದಲ ಟೆಸ್ಟ್ ಮ್ಯಾಚ್ ನೋಡಿದವರು ಎರಡನೇ ಮ್ಯಾಚ್ನಲ್ಲಿ ಈ ರೀತಿ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ ಟೆಸ್ಟ್ನಲ್ಲಿ ಸಿರಾಜ್ ಆರ್ಭಟಿಸಿದ್ರು. ಮಿಯಾಬಾಯ್ ಮಾರಕ ದಾಳಿಗೆ ಹರಿಣಗಳ ಪಡೆ ತತ್ತರಿಸಿ ಹೋಯಿತು. ತಮ್ಮ ಎರಡನೇ ಓವರ್ನಿಂದಲೇ ವಿಕೆಟ್ ಬೇಟೆ ಆರಂಭಿಸಿದ ಸಿರಾಜ್ ಮೊದಲ ಸ್ಪೆಲ್ನಲ್ಲೇ 5 ವಿಕೆಟ್ ಉರುಳಿಸಿದ್ರು. ಒಟ್ಟು 9 ಓವರ್ ಬೌಲಿಂಗ್ ಮಾಡಿ 15 ರನ್ ನೀಡಿ 6 ವಿಕೆಟ್ ಪಡೆದುಕೊಂಡ್ರು. ಸಿರಾಜ್ ಮಾರಕ ದಾಳಿಗೆ ನಲುಗಿದ ಸೌತ್ ಆಫ್ರಿಕಾ ಮೊದಲ ಇನ್ನಿಂಗ್ಸ್ನಲ್ಲಿ ಗಳಿಸಿದ್ದು ಕೇವಲ 55 ರನ್ಗಳನ್ನ ಮಾತ್ರ. ಟೆಸ್ಟ್ ಕ್ರಿಕೆಟ್ನಲ್ಲಿ ಇಂತಹ ಕೊಲ್ಯಾಪ್ಸ್ ಆಗೋದು ಬಹಳ ಅಪರೂಪ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಸಿರಾಜುರ ಈ ಯಶಸ್ಸಿಗೆ ವಿರಾಟ್ ಕೊಹ್ಲಿಯ ಮಾಸ್ಟರ್ ಮೈಂಡ್ ಕಾರಣ. ಸ್ಲಿಪ್ನಲ್ಲಿ ನಿಂತಿದ್ದ ಕೊಹ್ಲಿ ಪ್ರತಿ ಓವರ್ನಲ್ಲೂ ಸಿರಾಜ್ಗೆ ಸಲಹೆ ನೀಡ್ತಿದ್ರು. ಕೊಹ್ಲಿ ಹೇಳಿದಂತೆ ಸಿರಾಜ್ ಬೌಲಿಂಗ್ ಮಾಡಿ ವಿಕೆಟ್ ಎಗರಿಸಿದ್ರು. ಇದಕ್ಕೆ ಸಾಕ್ಷಿ ಕೂಡ ಇದೆ. ಉದಾಹರಣೆಗೆ ಹೇಳೋದಾದ್ರೆ, ಮಾರ್ಕೋ ಯಾನ್ಸನ್ ಬ್ಯಾಟಿಂಗ್ ವೇಳೆ ವಿರಾಟ್ ಸಿರಾಜ್ಗೆ ಫಿಫ್ತ್ ಸ್ಟಂಪ್ನಲ್ಲಿ ಔಟ್ ಸ್ವಿಂಗ್ ಬಾಲ್ ಹಾಕುವಂತೆ ಸೂಚಿಸ್ತಾರೆ. ವಿರಾಟ್ ಸೂಚನೆಯನ್ನ ಸಿರಾಜ್ ಚಾಚೂ ತಪ್ಪದೆ ಪಾಲಿಸ್ತಾರೆ. ಔಟ್ ಸ್ವಿಂಗರ್ ಮೂಲಕವೇ ಯಾನ್ಸನ್ ಅನ್ನ ಬಲೆಗೆ ಬೀಳಿಸ್ತಾರೆ. ಹೀಗೆ ಕೊಹ್ಲಿ ಸಲಹೆಯನ್ನ ಚಾಚೂ ತಪ್ಪದೆ ಪಾಲಿಸಿದ ಸಿರಾಜ್ 6 ವಿಕೆಟ್ಗಳ ಗೊಂಚಲು ತೆಗೆದು ಬಿಡ್ತಾರೆ. ಸಿರಾಜ್ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದ್ರೆ ಅದಕ್ಕೆ ಕೊಹ್ಲಿಯೇ ಕಾರಣ. ಆರ್ಸಿಬಿಯಲ್ಲಿ ಸಿರಾಜ್ಗೆ ಕೊಹ್ಲಿ ಕೊಟ್ಟ ಅವಕಾಶವೇ ಇವತ್ತು ಸಿರಾಜ್ ಅನ್ನುವ ಆಟೋ ರಿಕ್ಷಾ ಚಾಲಕನ ಮಗನನ್ನ ಜಗತ್ತಿನ ಡೆಡ್ಲಿ ಬೌಲರನ್ನಾಗಿ ಮಾಡಿದೆ. ಸಿರಾಜ್ ಕೂಡ ಕೊಹ್ಲಿಯ ಸಹಾಯವನ್ನ ಎಂದಿಗೂ ಮರೆಯೋದಿಲ್ಲ. ನನ್ನ ಸಕ್ಸಸ್ಗೆ ಕೊಹ್ಲಿಯೇ ಕಾರಣ ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಕೊಹ್ಲಿ ಕೇವಲ ಸಿರಾಜ್ಗೆ ಮಾತ್ರ ನೆರವಾಗ್ಲಿಲ್ಲ, ನಾಯಕ ರೋಹಿತ್ ಶರ್ಮಾಗೂ ನೆರವಾದ್ರು. ಬೌಲಿಂಗ್ ರೊಟೇಷನ್ ಮತ್ತು ಫೀಲ್ಡ್ ಸೆಟ್ ಮಾಡುವಲ್ಲಿ ರೋಹಿತ್ಗೆ ಸಲಹೆಗಳನ್ನ ನೀಡ್ತಿದ್ರು. ಕೊಹ್ಲಿಯ ಈ ಚಾಣಾಕ್ಷತನಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಟೆಸ್ಟ್ನಲ್ಲಿ ಕೊಹ್ಲಿಯೇ ಕ್ಯಾಪ್ಟನ್ ಆಗಿರ್ಬೇಕಿತ್ತು ಅಂತ ಅಂತಿದ್ದಾರೆ. ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ ಕಂಡ ಗ್ರೇಟೆಸ್ಟ್ ಕ್ಯಾಪ್ಟನ್ ಅಂದ್ರೆ ತಪ್ಪಿಲ್ಲ. ಕೊಹ್ಲಿಯ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಅದ್ಭುತ ಸಾಧನೆ ಮಾಡಿತ್ತು. ಅಗ್ರೆಸಿವ್ ಕ್ಯಾಪ್ಟನ್ಸಿ ಅವರ ಯಶಸ್ಸಿನ ಮೂಲ ಮಂತ್ರವಾಗಿತ್ತು.
ಕೊಹ್ಲಿ ನಾಯಕರಾಗಿದ್ದಾಗ ಆಟಗಾರರಲ್ಲಿ ಜೋಶ್ ತುಂಬುತ್ತಿದ್ರು. ಎದುರಾಳಿ ಬ್ಯಾಟ್ಸ್ಮನ್ಗಳ ವೀಕ್ನೆಸ್ಗೆ ತಕ್ಕಂತೆ ಫೀಲ್ಡ್ ಸೆಟ್ ಮಾಡಿ ಕೆಡ್ಡಾಗೆ ಕೆಡವುತ್ತಿದ್ರು. ಕೊಹ್ಲಿ ನಾಯಕನ ಸ್ಥಾನದಿಂದ ಕೆಳಗಿಳಿದಿರಬಹುದು, ಆದರೆ ಅವರು ಕ್ಯಾಪ್ಟನ್ಸಿ ಬಿಟ್ಟಿದ್ರು. ಕ್ಯಾಪ್ಟನ್ಸಿ ಮಾತ್ರ ಕೊಹ್ಲಿಯನ್ನ ಬಿಟ್ಟಿಲ್ಲ. ವಿರಾಟ್ ಕೊಹ್ಲಿ ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಭಾರತೀಯ ಕ್ರಿಕೆಟ್ ಕಂಡ ಮೋಸ್ಟ್ ಸಕ್ಸಸ್ಫುಲ್ ಕ್ಯಾಪ್ಟನ್. ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿತ್ತು. ದೇಶ ವಿದೇಶಗಳಲ್ಲಿ ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿತ್ತು. ಆದರೆ ಸೌರವ್ ಗಂಗೂಲಿ ಬಿಸಿಸಿಐ ಅಧ್ಯಕ್ಷರಾಗಿದ್ದಾಗ ಏಕಾಏಕಿ ಕೊಹ್ಲಿಯನ್ನ ಏಕದಿನ ತಂಡದ ನಾಯಕತ್ವದಿಂದ ಕೆಳಗಿಳಿಸಲಾಯಿತು. ಇದರಿಂದ ಮನನೊಂದು ಟೆಸ್ಟ್ ಕ್ಯಾಪ್ಟನ್ಸಿಗೆ ಕೊಹ್ಲಿ ಗುಡ್ ಬೈ ಹೇಳಿದ್ರು. ಅದೇನೇ ಇರಲಿ, ಸಿರಾಜ್ ಬೆಂಕಿ ಬೌಲಿಂಗ್ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.